ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು. ಫೋಟೋ ತೆಗೆಯಲದಕ್ಕೆ ಬಲು ಕೋಪ ಬರುವುದು. ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಸರ್ಸು, ಪಾಪು ಹೆಸರು ಕೇಳಲ್ವಾ? ಡೆವಲ್. ಡೆವಲ್.
ಧರ್ಮದ ಭೂಮಿಗೆ ಕರ್ಮ ಕಟ್ಟಿದ ಧರ್ಮದರ್ಶಿಯ ಪಾದಯಾತ್ರ ಆರಂಭ. ನಾನು ಮಾಡಿದೆ ಎಲ್ಲ ರಕ್ತ ಮಾಡಿದೆ ಧರ್ಮದ ಲೇಪನ ಬಿಟ್ಟು ಬೆಪ್ಪ ಸಮಾಜಕ್ಕೆ ಒಪ್ಪಿಸುವ ಚಾಣಕ್ಯ ಸಂತತಿ ಈ ಧರ್ಮದರ್ಶಿ. ಕಲ್ಪರೋಷದ ಹೆಡೆಯೊಂದು ಕೆಂಪಾಗೆ ಹಸಿರಾಗಿ ಒಣಗಿ ನೆಲ ಸೇರಿ ಹೋದರು ಅದು ತನ್ನ ಹುಟ್ಟಿನ ಗುರುತನ್ನು ಶಾಶ್ವತವಾಗಿ ತನ್ನ ಕಲ್ಪರೋಷದ ಮೇಲೆ ಬೀರುತ್ತದೆ. ಅಂತೆ ಅಂತೆ ನನ್ನ ನೈಜ ಗುಣದ ಬದುಕಿನ ಹೆಜ್ಜೆಯ ಗುರುತನ್ನು ಸಮಾಜದ ಎದೆ ಮೇಲೆ ಬಿಟ್ಟು ಅಚ್ಚಾದಾಗಲೇ ಬಿಚ್ಚಿ ನಿಂತುಕೊಳ್ಳಬೇಕು ಈ ಧರ್ಮದರ್ಶಿಯ ಸರ್ವದ ಸರ್ವದ ಕಾಲ. ತಾನೇ ಉತ್ತಿದ ಭೂಮಿಯಲ್ಲಿ ಬೆಳೆದ ಹಸಿರನ್ನು ಉಳಿದ ಎತ್ತುಗಳೇ ಮತ್ಯಾರಿಗಲಂತೆ ಮೀವಾಗ ಮೇಲಂದೆ ಹುಟ್ಟಿ ಬಂದ ನಮ್ಗೆ ಹೊಲೆಯಾಗದೇನೋ.
ಅಸತ್ಯ, ಅಧರ್ಮ, ಅನ್ಯಾಯ, ಅನೀತಿ, ಅಪರಾಧಗಳೇ ಅಪರಾಧಗಳೇ ನನ್ನ ಜಾತಕದ ಪಂಚಸೂತ್ರಗಳು. ಹೇಳಿದ್ದನ್ನೇ ಹತ್ತು ಬಾರಿ ಹೇಳಿದರೆ ಹೇಳಿದರೆ ಸತ್ಯವೆಂದು ನಂಬುವ ಸಭ್ಯ ಸಮಾಜದ ಬೆಪ್ಪ ಜನರೇ ಜನರೇ ನನ್ನ ಬಂಡವಾಳ ಬಂಡವಾಳ. ಬೆತ್ತಲಾಗಬೇಕೆಂಬುವರು ತನ್ನ ಬಟ್ಟೆಯನ್ನು ಕಳಿಸಲು ಕಳಿಸಲು ಮರೆಯನ್ನು ಹುಡುಕುವನೇ ಬುದ್ಧಿವಂತ ಸಮಾಜ. ಎಳೆಯಬೇಕಾದ ಬಂಡಿಯ ಕಿಲುಬುಗಳು ಕಳಿಸಿರುವಾಗ ಕಳಿಸಿರುವಾಗ ಸಿಂಗರ್ಸಿದ ಎತ್ತುಗಳಿಂದ ಏನು ಪ್ರಯೋಜನ? ಪ್ರಯೋಜನ ಮಾನಸಿಕ ಸುಖಕ್ಕೆ ಕಾಂಚನ ಕಾಂಚನ, ದೈಹಿಕ ಸುಖಕ್ಕೆ ಸುಖಕ್ಕೆ ಕಾಮಿನಿ ಕಾಮಿನಿ. ಸಾವಿರ ಸರುವುಗಳೇ ತೆರೆದಿದರು ತೆರೆದಿದರು ಆಸೆಗಳ ಬೆನ್ನೇರಿ ನಾ ಬಯಸುವುದು ಬಯಸುವುದು ಹರಣಿ ಹರಣಿ ಎಂಬ ತರುಣಿ.
ಎಂಬ.
ಅವಳ ಕಂಠ ಅವಳ ಕಂಠ ಸಿರಿಯ ಕೆಳಗಿರುವ ಸಣ್ಣ ಸುಖ. ಚಿತೆಯೇರಿದವನು ಕೂಡ ಅವಳ ಜೊತೆ ಸೇರಲು ಬಯಸುವನು. ಸ್ವಪ್ನ ಸುಂದರಿಯ ಮದನಿಕೆ. ನಿನ್ನ ಶೀಲ ಎಂಬ ಸಹಾಯಕ್ಕೆ ಬಟ್ಟಿ ಕಟ್ಟುವ ಜಾಮೀನ್ದಾರನೇ ಈ ಧರ್ಮದರ್ಶೆ. ನೀ ಕಟ್ಟಿರುವ ಸುಂದರ ಕನಸಿನ ಗೋಪುರಕ್ಕೆ ನಾನೇ ನಾನೇ ಸಂಗರ ಕಲಶವಾಗಬೇಕು. ಸೌಂದರ್ಯ ನಿನ್ನದು ನಿನ್ನದು, ಸೊಬಗು ಸೊಬಗು ನನ್ನದು ನನ್ನದು, ಕಾವು ನಿನ್ನದು ನಿನ್ನದು, ನೋವು ನನ್ನದು ನೋವು ನನ್ನದು. ಕಾಲವನ್ನೇ ಕಾದು ಕೊಡುವನೇ ಕೊಡುವನೇ ಈ ಕಾಲಾಂತಕ ಅಂತಕ. ಅಯ್ಯ ಧರ್ಮದರ್ಶಿ ಧರ್ಮದರ್ಶಿ.